Belagavi DCC bank ಮತ್ತು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಮೇಲೆ ಕತ್ತಿ ಕುಟುಂಬ ಹಿಡಿತ ಕಳೆದುಕೊಂಡಿದೆ. ಈಗ ಮಹಾನ್ ಆಘಾತ ಹುಕ್ಕೇರಿ ಗ್ರಾಮೀಣ ಸಹಕಾರ ವಿದ್ಯುತ್ ಸಂಘ ಕತ್ತಿ ವಿರೋಧಿ ಪಾಳಯದ ಗಮನ ಸೆಳೆದಿದೆ. ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ಸಹಕಾರ ಸಂಸ್ಥೆಗಳ ಮೇಲೆ ಹಿಡಿತ ಸಾಧಿಸೋಕೆ ರಾಜಕೀಯ ಪಟುಗಳು ಹೆಚ್ಚಾದವು. 4 ದಶಕಗಳಿಂದ ಕತ್ತಿ ಕುಟುಂಬದ ಪ್ರಾಬಲ್ಯ ಕುಸಿತಾ ಇದೆ. ದಿವಂಗತ ಉಮೇಶ್ ಕತ್ತಿ ಅವರ ಅಗಲಿಕೆಯ ನಂತರ ಕತ್ತಿ ಕುಟುಂಬದ ರಾಜಕೀಯ ಮತ್ತು ಸಹಕಾರ ಸಂಬಂಧಗಳು ಹೀನಾಯಗೊಂಡು ರಮೇಶ್ ಕತ್ತಿಗೆ ಅನಿವಾರ್ಯತೆ ಸೃಷ್ಟಿಸಿದ್ವು. ಜಾರಕಿಹೊಳಿ ಮತ್ತು ಜೊಲ್ಲೆ ನಡುವಿನ ಮಿತ್ರತ್ವ ಸರ್ಕಾರ ರಂಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸ್ತಾ ಇದೆ. ರಮೇಶ್ ಕತ್ತಿಯ ಮೌನದಿಂದಾಗಿ ಹಾಗೂ ವಿಚಲಿತವಾಗಿ 11 ಸದಸ್ಯರು ಕತ್ತಿಯ ವಿರುದ್ಧದ ಅವಿಶ್ವಾಸ ನಿರ್ಣಯಕ್ಕೆ ಕೈ ಹಾಕಿದ್ದಾರೆ. Belagavi DCC Bank ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಮೇಲೆ ಹಿಡಿತ ಕಳೆದುಕೊಂಡಿದ್ದ ಕತ್ತಿ ಕುಟುಂಬಕ್ಕೆ ಇದೀಗ ಮತ್ತೊಂದು ಆಘಾತ ಎದುರಾಗಿದ್ದು, ಸಹಕಾರ ತಳಹದಿಯಲ್ಲಿ ವಿದ್ಯುತ್ ಪೂರೈಸುವ ಏಷ್ಯಾದ ಏಕೈಕ ಹುಕ್ಕೇರಿಯ ಗ್ರಾಮೀಣ ಸಹಕಾರ ವಿದ್ಯುತ್ ಸಂಘದ ಮೇಲೂ ಕತ್ತಿ ವಿರೋಧಿ ಪಾಳಯದ ಕಣ್ಣು ಬಿದ್ದಿದೆ. ಹೌದು, ಉತ್ತರ ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾವಿ ರಾಜಕೀಯ ಇತಿಹಾಸ ಅಡಗಿರುವುದೇ ಸಹಕಾರ ಸಂಸ್ಥೆಗಳಲ್ಲಿ. ಈ ಸಂಸ್ಥೆಗಳ ಮೇಲೆ ಹಿಡಿತ ಸಾಧಿಸೋಕೆ ನಡೆಯುವ ರಾಜಕೀಯ ಪಟುಗಳು ಇತ್ತೀಚೆಗೆ ಹೆಚ್ಚಾಗಿದ್ದು, 4 ದಶಕಗಳಿಂದ ಜಿಲ್ಲೆಯ ಸಹಕಾರ ರಂಗದಲ್ಲಿ ಅಪಾರ ಹಿಡಿತ ಹೊಂದಿದ್ದ ಕತ್ತಿ ಕುಟುಂಬದ ಪ್ರಾಬಲ್ಯ ಕುಸಿತಾ ಇರೋದು ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ದಿವಂಗತ ಉಮೇಶ್ ಕತ್ತಿ ಅಗಲಿಕೆ ಬಳಿಕ ಕತ್ತಿ ಕುಟುಂಬಕ್ಕೆ ಅಂಟಿಕೊಂಡಿದ್ದ ರಾಜಕೀಯ ಹಾಗೂ ಸಹಕಾರ ಸಂಬಂಧಗಳು ಅಂತರ ಕಾಯ್ದುಕೊಳ್ಳೋಕೆ ಯತ್ನಿಸಿದ ಪರಿಣಾಮವೇ Belagavi DCC Bank ಅಧ್ಯಕ್ಷ ರಮೇಶ್ ಕತ್ತಿ ಕಳೆದುಕೊಳ್ಳುವ ಅನಿವಾರ್ಯತೆ ಸೃಷ್ಟಿಸಿತು. ಬಳಿಕ ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಲೀಸ್ ವಿಷಯದಲ್ಲಿ ಮೂಡಿದ ಬಿರುಕು ಆಡಳಿತ ಕೈಜಾರುವ ಮೂಲಕ ಕತ್ತಿ ಕುಟುಂಬಕ್ಕೆ ಆಘಾತ ತಂದೊಡ್ಡಿತ್ತು.
ಸಹಕಾರ ರಂಗದಲ್ಲಿ ಒಂದಾದ ಜಾರಕಿಹೊಳಿ ಜೊಲ್ಲೆ. ಶತ್ರುವಿನ ಶತ್ರು ಮಿತ್ರ ಎನ್ನುವ ಗಾದೆ ರಾಜಕೀಯಕ್ಕೇನೂ ಹೊಸದೇನಲ್ಲ. ಕಳೆದ ಲೋಕಸಭಾ ಚುನಾವಣೆ ಬಳಿಕ ಪ್ರಬಲ ವಿರೋಧಿಗಳಾಗಿ ಚುನಾವಣೆಯಲ್ಲಿ ಸೆಣಸಾಡಿದ ಜೊಲ್ಲೆ ಹಾಗೂ ಜಾರಕಿಹೊಳಿ ನಡುವೆ ಮಿತ್ರತ್ವ ಉಂಟಾಗಿ ಕತ್ತಿ ಕುಟುಂಬದ ವಿರುದ್ಧ ಒಂದೊಂದೇ ದಾಳ ಉರುಳಿಸೋ ಮೂಲಕ ಡಿಸಿಸಿ ಬ್ಯಾಂಕ್, ಹೀರಾ ಶುಗರ್ ಜೊತೆಗೆ ಜಿಲ್ಲೆಯ ಸಹಕಾರ ರಂಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ತಿದ್ದಾರೆ. ಅವಿಶ್ವಾಸ ನಿರ್ಣಯದಿಂದ ಕೋಟೆಯಿಂದ ಹೊರಟು ನಿಂತ ರಮೇಶ್ ಕತ್ತಿ. ಸಹಕಾರ ರಂಗದಲ್ಲಿ ತಮ್ಮ ಪ್ರಾಬಲ್ಯ ಆಡಳಿತ ಮೂಲಕ ಅಪಾರ ಜನಮನ್ನಣೆ ಗಳಿಸಿದ್ದ ರಮೇಶ್ ಕತ್ತಿ ಕಳೆದ ಕೆಲ ತಿಂಗಳುಗಳಿಂದ ಮೌನಕ್ಕೆ ಜಾರಿದ ಪರಿಣಾಮ ಡಿಸಿಸಿ ಬ್ಯಾಂಕ್, ಹೀರಾ ಶುಗರ್ ಬಳಿಕ ಇದೀಗ ಅವರ ವಿರೋಧಿ ಪಡೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ 11 ಜನ ಸದಸ್ಯರು ಸಹ ಅವಿಶ್ವಾಸ ನಿರ್ಣಯದ ಮೂಲಕ ಕತ್ತಿ ಕೋಟೆಯಿಂದ ಹೊರಟು ನಿಂತಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಮಾಜಿ ಸಚಿವ ಎಬಿ ಪಾಟೀಲ್, ಅವಿಶ್ವಾಸ ನಿರ್ಣಯದಲ್ಲಿ ನನ್ನ ಪಾತ್ರ ಇಲ್ಲ. ಹೀರಾ ಶುಗರ್ ಲೀಸ್ ನೀಡುವ ವಿಷಯದಲ್ಲೂ ಸಲಹೆ ನೀಡಿ ಸಹಕಾರ ರಂಗದಲ್ಲಿ ಮುಂದು ನಡೆಸುವಂತೆ ಒತ್ತಾಯಿಸಿದ್ದೆ. ತಾಲೂಕಿನ ಸಂಸ್ಥೆಗಳು ಸಹಕಾರ ರಂಗದಲ್ಲಿ ಮುಂದುವರಿಯಲಿ.
ಎರಡೂ ಸಂಸ್ಥೆಗಳು ಸಹಕಾರಿ ತತ್ವದ ಮೇಲೆ ನಡೀಬೇಕು ಅನ್ನೋದು ನಮ್ಮ ವಾದ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಮೊದಲು ಕೂಡ ಲೀಸ್ ಕೊಡುವ ಮುಂದೆ ಬೇಡ ಅಂತ ಹೇಳಿ ಸಹಕಾರ ತತ್ವ ಅಂದ್ರೆ ಏನಿತ್ತು, ಸಹಕಾರ ಅಪ್ಪನಗೌಡರು ಬಸಗೌಡರು ಸ್ಥಾಪನೆ ಮಾಡಿದ ಸಂಸ್ಥೆಗಳು ಅಲ್ಲಿ ಅವನು ಸಹಕಾರ ತತ್ವ ಮೇಲೆ ಇವು ನಡಿಬೇಕು, ನಮ್ಮ ಬೆಂಬಲ ಅಂತ ಹೇಳಿ. ಇವಾಗ ಸಹಕಾರ ತತ್ವ ಮೇಲೆ ಅವ್ರ ಪ್ರಕಾರ ಏರಿ ಲೀಸ್ ಕೊಟ್ಟಿದಾರ ಇಲ್ಲ. ಅದೇ ರೀತಿ ವಿದ್ಯುತ್ ಇದು ಸಹಕಾರಿ ಸಂಘ ಅದನ್ನು ಕೂಡ ಇಡೀ ದೇಶದಲ್ಲಿ ಒಂದೇ ಗ್ರಾಹಕರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೆ ವಿದ್ಯುತ್ ಕೊಡಬೇಕು, ರೈತರಿಗೆ ಎಲ್ಲಾ ಸವಲತ್ತುಗಳನ್ನು ಸರ್ಕಾರದ ಸವಲತ್ತುಗಳು ಅವ್ರು ಕೊಡಿಸ್ಬೇಕು, ಯೋಗ್ಯ ರೀತಿಯಿಂದ ಅದನ್ನೇ ಸೊಸೈಟಿ ನಡೆಸ್ಕೊಂಡು ನಮ್ಮ ದಟ್ಟ ಆಸೆ. ಯಾವ ಉದ್ದೇಶದಿಂದ ಅಪ್ಪನಗೌಡರು ಸ್ಥಾಪನೆ ಮಾಡಿದ್ರು ಆ ಉದ್ದೇಶ ಸಫಲ ಆಗ್ತದೆ.
ಕಳೆದ ಚುನಾವಣೆ ಸಂದರ್ಭದಲ್ಲಿ ದಿವಂಗತ ಉಮೇಶ್ ಕತ್ತಿ ಹಾಗೂ ಹಾಲಿ ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘಕ್ಕೆ ಅವಿರೋಧ ಆಯ್ಕೆಯ ಜೊತೆಗೆ ಅಧ್ಯಕ್ಷ, ಉಪಾಧ್ಯಕ್ಷರ ಪ್ರಕ್ರಿಯೆ ನಡೆದಿತ್ತು. ಆಡಳಿತ ವಿಷಯದಲ್ಲಿ ಉಂಟಾದ ಕೆಲ ಗೊಂದಲಗಳಿಂದ ಜಾರಕಿಹೊಳಿ ಬೆಂಬಲಿತ ಸದಸ್ಯರ ಜೊತೆಗೆ ಕತ್ತಿ ಕುಟುಂಬದ ಬೆಂಬಲಿಗರು ಕೈಜೋಡಿಸಿ ಹಾಲಿ ಅಧ್ಯಕ್ಷ ಕಲ್ಗೌಡ ಪಾಟೀಲ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವ ಜೊತೆಗೆ ಕತ್ತಿ ಕುಟುಂಬದ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ಬರುವ May 23ರಂದು ನಡೆಯಲಿರುವ ಅವಿಶ್ವಾಸ ನಿರ್ಣಯದಲ್ಲಿ ಕತ್ತಿ ಕುಟುಂಬ ಅಧಿಕಾರ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಸಜ್ಜಾಗಿದ್ದು, ಇನ್ನೊಂದೆಡೆ ಜಾರಕಿಹೊಳಿ ಹಾಗೂ ಜೊಲ್ಲೆ ಕುಟುಂಬ ತಮ್ಮ ವಶಕ್ಕೆ ಸಂಘ ಪಡೆಯಬೇಕೆಂಬ ಹಠಕ್ಕೆ ಬಿದ್ದಿದ್ದು, ಯಾರ ಕೈ ಮೇಲಾಗತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.